ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದು ಪಿಕಪ್ ಒಂದು ಗಾಡಿ 1.7.
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2019 ಮಾಡಲು.
19 ಮಾಡಲು. ಓನರ್ಶಿಪ್?
Single owner.
Documents ಎಲ್ಲ ಇದೆ ಗಾಡಿ?
ಹ್ಞೂ ಸರ್, ಇನ್ಶೂರೆನ್ಸ್ ಕಟ್ಟಿದ್ದೀನಿ. 10ರಿಂದ ಪಾಟ್ ಕಟ್ಟಿದ್ದೀವಿ. FC fresh ಮಾಡ್ಕೊಡ್ತೀವಿ.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ, 2 ವರ್ಷದ FC ಮಾಡಿಸ್ಕೊಡ್ತೀವಿ.
ಯಾವುದೋ ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನೂ ಇಲ್ಲ. ಲೆಟ್ರ್ ಗಿಟ್ರು, NOC letter ಎಲ್ಲ ರೆಡಿ ಐತೆ. CC ಎತ್ ಕೊಡ್ತೀನಿ.
1.7 ಎಕ್ಸ್ಟ್ರಾ ಲಾಂಗ್ ಇದು?
ಹ್ಞೂ ಸರ್, 1.7 Bolero 1.7.
Pickup. Extra fitting ಮಾಡಿಸಿಲ್ಲ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ. ಗಾಡಿ ಕಂಪ್ನಿಯಿಂದ ಏನೈತೆ ಶೋರೂಮ್, ಆ ಶೋರೂಮ್ ಟೆಸ್ಟ್ ಅಲ್ಲಿ ಐತೆ ಗಾಡಿ.
ಟೈರ್ ಕಂಡೀಷನ್?
ಹ್ಞೂ ಸರ್, ಚೆನ್ನಾಗವೆ ಟೈರ್ ಗೀರ್ ಎಲ್ಲ.
ಚೆನ್ನಾಗಿದಾವ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಭಾಳ ಟೆಸ್ಟ್ ಐತೆ ಇಂಜಿನ್ ಗಿಂಜಿನ್ ಎಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು 12ರಿಂದ 13 ಬರುತ್ತೆ ಸರ್.
ಲೋನ್ ಆಪ್ಷನ್ ಐತ್ರಲ್ಲ ಗಾಡಿದು?
ಹ್ಞೂ ಸರ್, ಲೋನ್ ಆಪ್ಷನ್ ಕೊಡ್ತೀನಿ.
ಲೋನ್ ಆಪ್ಷನ್ ಐತೆ. ಎಲ್ಲೈತೆ ಲೊಕೇಶನ್ ಗಾಡಿ?
ತುಮಕೂರಲ್ಲಿ ಐತೆ.
ತುಮಕೂರು.
ಹ್ಞೂ.
ಅಲ್ಲೇ ಲೋಕಲ್?
ಹ್ಞೂ ಸರ್, ತುಮಕೂರು ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು ಅದು ಪಿಕಪ್ಗೆ?
ಸರ್, ಒಂದು 8 ಲಕ್ಷ ವ್ಯಾಪಾರ ಹೇಳ್ತೀನಿ.
8 ಲಕ್ಷ ಹೇಳ್ತಿದ್ರು?
ಹ್ಞೂ ಸರ್, ಹೆಚ್ಚು ಕಡಿಮೆ ಕೊಡ್ತೀನಿ.
ಹೆಚ್ಚು ಕಮ್ಮಿ. ಈಗ ಲೋನ್ ಎಷ್ಟಾಗುತ್ತೆ ಗಾಡಿ ಇದು?
ಸರ್, ಒಂದು 6.5ರಿಂದ 6, 7 ಲಕ್ಷದ ಒಳಗಡೆ ಸಣ್ಣ ಪುಟ್ಟ.
7 ಲಕ್ಷ ಒಳಗಡೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಲೋನ್ ಆಗೋದು.
ಲೋನ್ ಆಗೋದು.
ಹಾಂ.
ಈಗ 8 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಸರ್.
8 ಲಕ್ಷ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ರೇಟ್ ಇದು?
ಸರ್, ಮಾಡ್ತೀನಿ, ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೊಡೋಣ.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಆಪ್ಷನ್ ಇದೆಯಲ್ಲ ಗಾಡಿ?
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಸರ್, ಏನು ಹೇಳಿದ್ರಿ?
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಹ್ಞೂ ಸರ್, ಖಂಡಿತ.